ಯಾ, ನೀವು ಹೇಳಿದ್ರಿ ಮ್ಯಾಮ್, ಈಗ ಮಕ್ಕಳಲ್ಲಿ ಬಂದಿದೆ ಅಂತ ಪೇರೆಂಟ್ಸ್ಗೆ ಹೇಗೆ ಗೊತ್ತಾಗುತ್ತೆ, ಇದರ ಲಕ್ಷಣಗಳೇನು ma'am?
Okay, so thank you Navya, very important question. So ಯಾಕಂದರೆ ತುಂಬ ಸಮಯ ಎಷ್ಟೋ ಮಕ್ಕಳಿಗೆ ಏನೋ ಸಿಂಪ್ಟಮ್ಸ್ ಕಾಡ್ತಾ ಇರುವಾಗ ಪೇರೆಂಟ್ಸ್ಗೆ ಬಿಟ್ಟು ಈವನ್ ಹಾಸ್ಪಿಟ್ಲಿಗೆ ಹೋದ್ರಾಗ ಅದು ಐಡೆಂಟಿಫೈ ಆಗಲ್ಲ. ಆ್ಯಂಡ್ ಇದರಿಂದಾಗಿ ತುಂಬ ಸಮಸ್ಯೆಗಳು ಬರುತ್ತೆ, especially in the first time before diagnosis. So ಮುಂದೆಚ್ಚರಿಕೆ ತಗೊಳ್ಳೋದು ಅಂದರೆ just like type two diabetes ಹೇಗೆ ದೊಡ್ಡವರಿಗೆ ಸುಸ್ತಾಗುತ್ತೆ, ತುಂಬ ಬಾಯಾರಿಕೆ ಆಗುತ್ತೆ, ತುಂಬ ಯೂರಿನ್ ಮಾಡಬೇಕು ಅನಿಸುತ್ತೆ. ಒಮ್ಮೊಮ್ಮೆ ಚಿಕ್ಕ ಮಕ್ಕಳಲ್ಲಿ ಅವರು ಮುಂಚೆ ನೈಟಲ್ಲಿ ಯೂರಿನ್ ಮಾಡ್ತಿರ್ಲಿಲ್ಲ, but suddenly mother will notice that you know ತುಂಬ ರಾತ್ರಿ ಹೊತ್ತು ಮಗು ಪದೇ ಪದೇ ಯೂರಿನ್ ಮಾಡ್ತಿದೆ. ಆ್ಯಂಡ್ ಅಫ್ಕೋರ್ಸ್ ಇದರಲ್ಲೂ ನಾವು ಐಡೆಂಟಿಫೈ ಮಾಡ್ಕೊಂಡಿಲ್ಲ ಅಂದರೆ ವೆಯ್ಟ್ ಲಾಸ್ ಆಗೋದು, ಮಗು ತುಂಬ ಸುಸ್ತಾಗೋದು, ಆ್ಯಂಡ್ ಒಮ್ಮೊಮ್ಮೆ ತುಂಬ ಸೀರಿಯಸ್ ಆದಾಗ ಮಗು ಈವನ್ ಜ್ಞಾನ ತಪ್ಪಿ ಯುನೋ ಆ ಸ್ಟೇಜಿಗೆ ಬಂದಾಗ ಮಕ್ಕಳನ್ನ ಎತ್ಕೊಂಡು ಹಾಸ್ಪಿಟ್ಲಿಗೆ ಬರ್ತಾರೆ.
ಓಕೆ, ಹಾಗಾದ್ರೆ ಮಗ್ ಮಕ್ಕಳಿಗೆ ಮ್ಯಾಮ್ ಯಾವ ಥರ ಮಕ್ಕಳಿಗೆ ಹೇಳ್ಕೊಡ್ಬೋದು, ಓಕೆ ನಿಮ್ಗೆ ಶುಗರ್ ಬಂದಿದೆ, ಇದನ್ನ ಹೀಗೆ ಕಂಟ್ರೋಲ್ ಮಾಡಿ ಅಂತ?
Okay, so first I think ಅದೇ ಟೈಪ್ ಒನ್ ಡಯಾಬಿಟೀಸ್ ಡಯಾಗ್ನೋಸ್ ಆಗಿದ ಕೂಡಲೇ the whole family shattered. ಅಂದರೆ ಆಬ್ವಿಯಸ್ಲಿ the whole ಫ್ಯಾಮಿಲಿಗೆ ಫಸ್ಟ್ ಆಫ್ ಆಲ್ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ, ಮಗುಗೆ ಡಯಾಬಿಟೀಸ್ ಬಂದಿದೆಯಾ ಅಂತ. ನಮಗೆ ಸಹ ಫಸ್ಟ್ ಟೈಮ್ ಇಂಥ ಫ್ಯಾಮಿಲೀಸ್ಗೆ ಅಡ್ವೈಸ್ ಮಾಡೋದು, ಡಯಾಗ್ನೋಸ್ ಮಾಡುವಾಗ it is a difficult task. But ನೀವು ಹೇಳಿದ ಥರ ನಾವು ಮುಂದೆ ಹೋಗಬೇಕು ಅಂದರೆ first step is you know admitting the diagnosis or accepting the diagnosis. ಹೌದು, ನನ್ನ ಮಗುಗೆ ಟೈಪ್ ಒನ್ ಡಯಾಬಿಟೀಸ್ ಇದೆ ಅಂತ ನಾವು ಒಂದ್ಸಲ ಅಕ್ಸೆಪ್ಟ್ ಮಾಡಿಕೊಂಡ್ರೆ ನಮಗೆ ಮುಂದೆ ಹೋಗೋಕ್ಕೆ ಈಸಿ. Because ಈಗ ತುಂಬ ಥರ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ ಆ್ಯಂಡ್ ಲೈಫ್ ಅವ್ರದ್ದು is almost same as any other child. So ಅದರಲ್ಲಿ ಏನೂ ವ್ಯತ್ಯಾಸ ಇರಲ್ಲ. ಬಟ್ ಅಕ್ಸೆಪ್ಟೆನ್ಸ್ ಆಫ್ ಡಯಾಗ್ನೋಸಿಸ್ ನಾನು ಹೇಳೋದು is the first important thing. So ಒಂದ್ಸಲ ಡಯಾಗ್ನೋಸಿಸ್ ಆದಮೇಲೆ ಡೆಫಿನೆಟ್ಲಿ ನಾನು ಮುಂಚೆನೇ ಹೇಳಿದ ಥರ insulin is the mainstay of treatment ಅಂತೀವಿ. ಸೊ ಇಂಥ ಮಕ್ಕಳಲ್ಲಿ ಇನ್ಸುಲಿನ್ ನಾವು ಕೊಡಲೇಬೇಕು. ಆ್ಯಂಡ್ ಇನ್ಸುಲಿನ್ ಬಂದ್ಬಿಟ್ಟು it's always matched with our food. So ನಾನು ನೀವು ಹೇಗೆ ಊಟ ತಿಂದಾಗ ಮೈಯಲ್ಲಿ ಒಳಗಡೆಯಿಂದನೇ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ, ಸೊ ಅದೇ ಥರ ಇಂಥ ಮಕ್ಕಳಿಗೆ ಒಳಗಡೆಯಿಂದ ಎಷ್ಟೋ ವೇ ಬೇರೆ ಕಾರಣದಿಂದಾಗಿ ಇನ್ಸುಲಿನ್ ಉತ್ಪತ್ತಿ ಆಗೋದು ನಷ್ಟ ಆಗಿರುತ್ತೆ. ಸೊ ಅದೇ ಇನ್ಸುಲಿನ್ನ ನಾವು ಹೊರಗಡೆಯಿಂದ ಕೊಡ್ತಾ ಇದ್ದೀವಿ. So we have to match the insulin with the food. So ಮಗುದು ಊಟ ಟೈಮಿಂಗ್ಸ್ ನೋಡಿಕೊಂಡು ಯಾವ ಥರ ಊಟ ತಿಂತಿದೆ ಅಂತ ನೋಡಿಕೊಂಡು ನಾವು ಇನ್ಸುಲಿನ್ ಕೊಡಬೇಕು. So that is very important. ಮೂರನೇದು definitely the food on the plate is very important. So ನಾವು ಆಲ್ರೆಡಿ ಮಾತಾಡಿದ ಥರ ನಮ್ದೆಲ್ಲ ಏನೋ life style is not perfect, but ಒಂದ್ಸಲ ಈ ಥರ ಪ್ರಾಬ್ಲಮ್ ಬಂದಾಗ I think discipline is very important. So ಒಂದು ಫ್ಯಾಮಿಲಿಯಲ್ಲಿ ಫುಡ್ ಬಗ್ಗೆ ಡಿಸಿಪ್ಲಿನ್ ಇತ್ತು ಅಂದರೆ ಡೆಫಿನೆಟ್ಲಿ ನಾವು ಒಂದು ಪೋರ್ಷನ್ ಸೈಜ್ ಅಂತ ಹೇಳ್ತೀವಿ, ಎಷ್ಟು ಕಾರ್ಬೋಹೈಡ್ರೇಟು, ಪ್ರೋಟೀನು, ಫ್ಯಾಟು ತಿನ್ಬೇಕಂತ. ಸೊ ಅದ್ರ ಜೊತೆಗೆ ಮ್ಯಾಚ್ ಮಾಡಿಕೊಂಡು ನಾವು ಇನ್ಸುಲಿನ್ ಕೊಡ್ತೀವಿ. And definitely third and most important is exercise. So exercise goes without saying, ಯಾರಿಗಾದರೂ ವೆರಿ ಇಂಪಾರ್ಟೆಂಟ್. ಸೊ ನಾವು ತಿನ್ನುವ ಫುಡ್ಡನ್ನ ಬರ್ನ್ ಮಾಡಬೇಕು, ನಾವು ಹೆಲ್ದಿ ಇರಬೇಕು ಅಂದರೆ all of us have to exercise. And especially type ಒನ್ನಲ್ಲಿ there is no scope for laziness. So exercise ತುಂಬ ಮುಖ್ಯ. ಇನ್ನೊಂದೇನು ಇಂಪಾರ್ಟೆಂಟ್ ಅಂದರೆ ನಮ್ಮದು ಬ್ಲಡ್ ಶುಗರ್ ಚೆಕಿಂಗ್. ಸೊ ನಾವು ಚೆಕ್ ಮಾಡ್ತಾ ಇರಬೇಕು, ಯಾಕಂದರೆ ಪ್ರತಿ you know every time the sugar is not the same. So sugar level ನೋಡಿಕೊಂಡು ನಮಗೆ ಇನ್ಸುಲಿನ್ನ ಅಡ್ಜಸ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಇದರಿಂದ ನಮಗೆ ಮುಂದೆ ಹೋಗಿ ಕಂಟ್ರೋಲ್ ಚೆನ್ನಾಗಿರುತ್ತೆ. And of course long term complications ಅಂತ ಏನು ಹೇಳ್ತೀವಿ ಅದೆಲ್ಲ ಕಮ್ಮಿ ಆಗುತ್ತೆ. ಆ್ಯಂಡ್ ಇನ್ನೊಂದು ಎಲ್ಲಕ್ಕಿಂತ ಮುಖ್ಯ I think is diabetes education, because ನಾನು ಹೇಳಿದ ಥರ ಸಾಮಾನ್ಯವಾಗಿ ತುಂಬ ಜನರಿಗೂ ಗೊತ್ತಿರಲ್ಲ, ಸಾಮಾನ್ಯವಾಗಿ ಬೇರೆ ಸ್ಪೆಷಾಲಿಟೀಸ್ ಅವರಿಗೂ ಟೈಪ್ ಒನ್ ಡಯಾಬಿಟೀಸ್ ಬಗ್ಗೆ ಮ್ಯಾನೇಜ್ಮೆಂಟ್ ಗೊತ್ತಿರಲ್ಲ. So there will be a lot of you know ಏನು ಹೇಳ್ತೀರಾ ಮಿಸ್ಗೈಡಿಂಗ್. ಸೊ ನಿಮಗೆ ಇನ್ಫಾರ್ಮೇಷನ್ ಕರೆಕ್ಟ್ ಸಿಕ್ಕಿಲ್ಲ ಅಂದರೆ ಅಯ್ಯೋ ಇಷ್ಟು ಚಿಕ್ಕ ಮಗುಗೆ ಇನ್ಸುಲಿನ್ ಕೊಡ್ತೀರಾ, ಯಾಕೆ ಇನ್ಸುಲಿನ್ ಕೊಡಬೇಕು, ಫೋರ್ ಟೈಮ್ಸ್ ಕೊಡಬೇಕಾ, ನಾವು ಅವ್ರ ಹತ್ರ ಹೋದ್ವಿ ಅವರಿಗೆ ಎರಡೇ ಸಲ ಅವರಿಗೆ ಮಾತ್ರೆ. So very important to be educated. And ಈ ಎಜುಕೇಷನ್ ನಾವೇನು ಮಾಡ್ತೀವಿ, ಫಸ್ಟ್ ಟೈಮ್ ಡಯಾಗ್ನೋಸ್ ಆಗಿದ್ದ ಫ್ಯಾಮಿಲೀಸ್ಗೆ ನಾವು ಸ್ವತಃ ಕೂತ್ಕೊಂಡು ಅವ್ರಿಗೆ ಇದೆಲ್ಲ ಆಸ್ಪೆಕ್ಟ್ಸ್ ಹೇಳ್ಕೊಡ್ತೀವಿ. ಸೊ that ಏನೋ ಅವ್ರಿಗೆ ಮುಂದೆ ಹೋದಾಗ ಬೇರೆಯವರೆಲ್ಲ ಮಿಸ್ಗೈಡ್ ಮಾಡಿ they shouldn't you know go along the wrong path, because insulin definitely is life for children with type one diabetes.
Okay.